ಓಕೆ, ಇಡೀ ಪೊಲೀಸ್ ಇಲಾಖೆಯಲ್ಲಿ ಪಿ ಎಸ್ ಐ ಪರಶುರಾಮ್ ಅವರ ಸಾವು ಸಿಕ್ಕಾಪಟ್ಟೆ ಅನುಮಾನಗಳನ್ನ ಮೂಡಿಸ್ತಾ ಇದೆ ಮತ್ತು ಏನಾಗ್ತಾ ಇದೆ ಪೊಲೀಸ್ ಇಲಾಖೆಯಲ್ಲಿ ಅನ್ನುವ ಪ್ರಶ್ನೆಗಳನ್ನ ಹುಟ್ಟಾಕೋ ಹಾಗೆ ಮಾಡಿದೆ. ಡಾಕ್ಟರ್ ಜಿ ಪರಮೇಶ್ವರ್ ಅವರು ಇದೆಲ್ಲವನ್ನು ಕಂಟ್ರೋಲ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ವಾ, ಅಥವಾ ಅವರು ಗೃಹ ಸಚಿವರಾದ ಬಳಿಕ ಭ್ರಷ್ಟಾಚಾರ ಜಾಸ್ತಿ ಆಗೋಯ್ತಾ? ಪೋಸ್ಟಿಂಗ್ಗೆ ಲಕ್ಷ ಲಕ್ಷ ದಂಧೆ ನಡೀತಾ ಇದೆ, ಆದ್ರೂ ಸಹ ಗೃಹ ಸಚಿವರು ಯಾವುದ್ರ ಕಡೆಗೂ ಗಮನ ಹರಿಸ್ತಾ ಇಲ್ವಾ? ಶಾಸಕರೊಬ್ರು ಓಪನ್ ಆಗಿ ಆರೋಪ ಮಾಡ್ತಾರೆ. ಶಾಸಕರೊಬ್ರು, ಜೆಡಿಎಸ್ ಶಾಸಕರೊಬ್ರು ಓಪನ್ ಆಗಿ ಆರೋಪ ಮಾಡಿದ್ರು ಸಹ ಯಾಕೆ ಇಲ್ಲಿಯವರೆಗೆ ಕ್ರಮವನ್ನ ಕೈಗೊಂಡಿಲ್ಲ? ಆ ಶಾಸಕರ ಮೇಲೆ ಯಾಕೆ ಕ್ರಮವನ್ನ ಕೈಗೊಂಡಿಲ್ಲ? ಇಲ್ವಾದಲ್ಲಿ ಇನ್ಸ್ಪೆಕ್ಟರ್ ವಿರುದ್ಧ ಯಾಕೆ ಕ್ರಮವನ್ನ ಕೈಗೊಳ್ಳಿಲ್ಲ? ಆ ಶಾಸಕರು ಬಹಿರಂಗವಾಗಿ ಭ್ರಷ್ಟಾಚಾರದ ಬಗ್ಗೆ ಪತ್ರ ಬರೆದಿದ್ದಾರೆ. ಗೃಹ ಸಚಿವರೇ, ಇಷ್ಟಾದ್ರೂ ಸಹ ಯಾಕೆ ಟ್ರಾನ್ಸ್ಫರ್ ದಂಧೆಯಲ್ಲಿ ನೀವು ಮೌನವಾಗಿದ್ದೀರಿ? ಯಾಕೆ ದಿವ್ಯ ಮೌನಕ್ಕೆ ಶರಣಾಗಿದ್ದೀರಿ ಗೊತ್ತಾಗ್ತಾ ಇಲ್ಲ. ಯಾದಗಿರಿ ಶಾಸಕರ ಮೇಲೆ ಎಫ್ಐಆರ್ ಆಗಿದೆ, ಈವರೆಗೂ ಅವರನ್ನ ಅರೆಸ್ಟ್ ಮಾಡಿಲ್ಲ. ಯಾದಗಿರಿ ಶಾಸಕರನ್ನ ಇಲ್ಲಿಯವರೆಗೆ ಅರೆಸ್ಟ್ ಮಾಡಿಲ್ಲ ಯಾಕೆ? ಗೃಹ ಇಲಾಖೆಯಲ್ಲಿ ಇಷ್ಟೆಲ್ಲ ಆಗ್ತಾ ಇದ್ರು ಸಹ ಪರಮೇಶ್ವರ್ ಅವರು ಯಾಕೆ ಸೈಲೆಂಟ್ ಆಗಿದ್ದಾರೆ? ಬೆಂಗಳೂರಿನ ಪೊಲೀಸ್ ಸ್ಟೇಷನ್ಗಳಲ್ಲೂ ಸಹ ಪೋಸ್ಟಿಂಗ್ಗೆ ಭಾರಿ ದಂಧೆ ನಡೀತಾ ಇದೆ. ಯಾವ್ಯಾವ ಸ್ಟೇಷನ್ಗೆ ಎಷ್ಟೆಷ್ಟು ಲಕ್ಷ ಅನ್ನೋದು ಸದ್ಯದಲ್ಲೇ ಹೊರಬೀಳುತ್ತೆ ನೋಡಿ, ಸದ್ಯದಲ್ಲೇ ಬರುತ್ತೆ ಹೊರಗಡೆ. ಬೆಂಗಳೂರಿನಲ್ಲಿ ಯಾವ್ಯಾವ ಸ್ಟೇಷನ್ಗೆ ಎಷ್ಟೆಷ್ಟು ಲಕ್ಷ ಅಂತ ಇವ್ರು ಫಿಕ್ಸ್ ಮಾಡ್ಕೊಂಡಿದ್ದಾರೆ ಅನ್ನೋದು ಸದ್ಯದಲ್ಲೇ ಹೊರಬೀಳುತ್ತೆ, ಲಿಸ್ಟ್ ಬರುತ್ತೆ. ಯಾವ ಸ್ಟೇಷನ್ಗೆ ಎಷ್ಟು, ಆ ಸ್ಟೇಷನ್ನಲ್ಲಿ ಯಾವ ಪೋಸ್ಟಿಂಗಿಗೆ ಎಷ್ಟು, ಆ ಸ್ಟೇಷನ್ ಅಲ್ಲಿ ಇಂತಿಷ್ಟು ವರ್ಷಗಳ ಕಾಲ ಮುಂದುವರಿಬೇಕಂದ್ರೆ ಎಷ್ಟು, ಆ ಸ್ಟೇಷನ್ ಇಂದ ಮತ್ತೊಂದು ಸ್ಟೇಷನ್ಗೆ ಟ್ರಾನ್ಸ್ಫರ್ ಆಗ್ಬೇಕಂದ್ರೆ ಮತ್ತಿಂದ ಎಷ್ಟು ಕೊಡಬೇಕು. ಒಂದು ವೇಳೆ ಏನು ಕೊಡದೇ ಇದ್ರೆ ಸೈಲೆಂಟ್ ಆಗಿ ನಂಪಾಡು ಕಾಯಕವೇ ಕೈಲಾಸ ಅನ್ನುವ ರೀತಿಯಲ್ಲಿ ಏನಾದ್ರೂ ಕೆಲಸ ಮಾಡ್ಕೊಂಡು ಹೋದ್ರೆ ಅವರನ್ನ ಇನ್ನೆಲ್ಲಿ ಪೋಸ್ಟಿಂಗ್ ಹಾಕ್ತಾರೆ, ಇನ್ನೆಲ್ಲಿ ಟ್ರಾನ್ಸ್ಫರ್ ಮಾಡ್ತಾರೆ, ಹೆಂಗೆ ಹೆದರಿಸ್ತಾ ಇದ್ದಾರೆ, ಹೆಂಗೆ ಬೆದರಿಸ್ತಾ ಇದ್ದಾರೆ, ಯಾವ ರೀತಿಗೆ ಮಾನಸಿಕ ಕಿರುಕುಳ ಆಗ್ತಾ ಇದೆ, ಯಾವ ರೀತಿಗೆ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ, ಎಲ್ಲವೂ ಸ್ವಲ್ಪ ದಿನಗಳಲ್ಲಿ ಹೊರಗಡೆ ಬರಬಹುದಾದಂತ ಎಲ್ಲ ಸಾಧ್ಯತೆ ಇದೆ. ಎಷ್ಟೆಷ್ಟು ಯಾವ್ಯಾವ ಸ್ಟೇಷನ್ಗೆ ಅನ್ನೋದು ಸದ್ಯದಲ್ಲೇ ಹೊರಬೀಳುತ್ತೆ. ಪ್ರತಿಪಕ್ಷ ಬಿಜೆಪಿ ನಾಯಕರೇ ಇದನ್ನ ಹೊರಗಡೆ ಇಡ್ತಾರೆ. ಪೋಸ್ಟಿಂಗ್ ಡೀಲಿಂಗ್ ಬ್ಲಾಸ್ಟ್ ಮಾಡ್ತಾರೆ. ಆರ್ ಅಶೋಕ್ ಮತ್ತು ವಿಜೇಂದ್ರ ಅವರು ವೆಯ್ಟ್ ಮಾಡ್ತಾ ಇರಿ. ಆರ್ ಅಶೋಕ್ ಅವರು ಪ್ರತಿಪಕ್ಷ ನಾಯಕರು ಮತ್ತು ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವೈ ವಿಜೇಂದ್ರ ಅವರು ಈ ವಿಚಾರವನ್ನ ಜನರ ಮುಂದೆ ಇಡ್ತಾರೆ. ಬೆಂಗಳೂರಿನ ಅಷ್ಟೂ ಪೊಲೀಸ್ ಸ್ಟೇಷನ್ಗಳಲ್ಲಿ ಯಾವ ರೀತಿಯಾಗಿ ಪೋಸ್ಟಿಂಗ್ಗೆ ದಂಧೆ ನಡೀತಾ ಇದೆ ಲಕ್ಷ ಲಕ್ಷ ರೂಪಾಯಿ ಅನ್ನೋದು ಸದ್ಯದಲ್ಲೇ ಹೊರಗಡೆ ಬರಬಹುದಾದಂತ ಸಾಧ್ಯತೆ ಇದೆ. ಒಂದ್ ಕಡೆ ಶಾಸಕರ ಪುತ್ರ ಹಂಪನಗೌಡ ಎಲ್ಲಿದ್ದಾರೆ ಅನ್ನೋದು ಗೊತ್ತಿಲ್ಲ. ಚೆನ್ನಾರೆಡ್ಡಿ ಮಾನ್ಯ ಶಾಸಕರು ಇವತ್ತು ಪಿ ಎಸ್ ಐ ಪರಶುರಾಮ್ ಅವರು ಗೊಳೋ ಅಂತ ಹತ್ಕೊಂಡು ಈ ಶಾಸಕರ ಬಗ್ಗೆ ಹೇಳಿದ್ದಾರೆ. ಅಷ್ಟು ಅಷ್ಟೇ ಅಲ್ಲ, ಪರಶುರಾಮ್ ಅವರ ಧರ್ಮಪತ್ನಿ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ಎಫ್ I R ನಲ್ಲಿ ಶಾಸಕರಾಗಿರುವಂತಹ ಚೆನ್ನಾರೆಡ್ಡಿ ಅವರು ಮತ್ತು ಅವರ ಮಗ ಹಂಪನಗೌಡ ಅವರ ಹೆಸರು ಸಹ ಉಲ್ಲೇಖ ಆಗಿದೆ. ತನ್ನ ಪತಿ ಸಾಯೋದಿಕ್ಕೆ ಪ್ರಮುಖವಾಗಿರ್ತಕ್ಕಂಥ ಕಾರಣ ಇವರಿಬ್ರೇ ಮಾನಸಿಕವಾಗಿ ಕಿರುಕುಳ ಕೊಟ್ಟಿದ್ದಾರೆ, ಟ್ರಾನ್ಸ್ಫರ್ ಮಾಡಿಸ್ತೀನಿ ಅಂತ ಹೇಳಿ ಸಿಕ್ಕಾಪಟ್ಟೆ ಟಾರ್ಚರ್ ಮಾಡಿದ್ದಾರೆ ಅನ್ನುವ ವಿಚಾರಗಳನ್ನ ಎಫ್ I R ನಲ್ಲಿ ಉಲ್ಲೇಖ ಮಾಡಿದ್ರೂ ಸಹ ಇಲ್ಲಿಯವರೆಗೂ ಸಹ ಶಾಸಕರನ್ನ ಅರೆಸ್ಟ್ ಮಾಡಲಾಗಿಲ್ಲ. ಇದೆಲ್ಲದರ ನಡುವೆ ಒಂದೊಂದೇ ಒಂದೊಂದೇ ವಿಚಾರ ಬರ್ತಾ ಇದೆ. ಪೊಲೀಸ್ ಇಲಾಖೆಯಲ್ಲಿ ನಡೀತಾ ಇರ್ತಕ್ಕಂಥ ಟ್ರಾನ್ಸ್ಫರ್ ದಂಧೆ, ಈ ಟ್ರಾನ್ಸ್ಫರ್ ದಂಧೆಯನ್ನ ಕಡಿವಾಣ ಹಾಕದೆ ಹೋದ್ರೆ ಪೊಲೀಸ್ ಇಲಾಖೆ ಒಂದ್ ರೀತಿಯಾಗಿ ಕಪ್ಪು ಪಟ್ಟಿಯಲ್ಲಿ ಬಂದು ನಿಂತ್ಕೊಳ್ಳುತ್ತೆ. ಹಾಗಾಗಿ ಮಾನ್ಯ ಗೃಹ ಸಚಿವರು ಇದ್ರ ಕಡೆ ಗಮನವನ್ನ ಹರಿಸಬೇಕಾಗಿದೆ.